ಶಿಕ್ಷಕರೇ ಮಿಥುನ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಈ ವರ್ಷ ಪೂರ್ತಿಯಾಗಿ ನಿಮ್ಮ ವೃತ್ತಿ ಜೀವನ ಯಾವ ತರ ಇರ್ತದೆ ನಿಮ್ಮ ಆರ್ಥಿಕವಾಗಿರತಕ್ಕಂತ ಪರಿಸ್ಥಿತಿ ಯಾವ ತರ ನಡೀತದೆ ಇನ್ನು ಪ್ರೀತಿ ನಿಮ್ಮ ಸಂಬಂಧಗಳು ಯಾವ ರೀತಿ ನಡಿಬಹುದು ಇನ್ನು ನಿಮ್ಮ ಆರೋಗ್ಯ ಜೊತೆಗೆ ನಿಮಗೆ ಯಾವ ಯಾವ ತಿಂಗಳಲ್ಲಿ ಒಳ್ಳೆ ಒಳ್ಳೆ ಫಲಗಳು ಸಿಗುವಂತಹ ಸಾಧ್ಯತೆಗಳಿದೆ ಹೈಲೈಟ್ ಇರುವಂತಹ ತಿಂಗಳು ಯಾವುದು ಎರಡ್ ಸಾವಿರದ ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಇನ್ನು ನಿಮ್ಮ ಅದ್ಭುತ ಪರಿಹಾರದ ಬಗ್ಗೆ ಇದಂತೂ ನೀವು ನೋಡ್ಲೇಬೇಕು ನಿಮಗಂತೂ ಬಹಳ ಅವಶ್ಯಕತೆ ಇದೆ ಸುಲಭವಾದ ಪರಿಹಾರ ಇರ್ತವೆ ಅಳವಡಿಸ್ಕೊಂಡ್ರೆ ಬಹಳ ಒಳ್ಳೆ ಫಲ ಸಿಗುತ್ತೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷ ವಿಷಯಗಳನ್ನ ತೆಗೆದುಕೊಂಡು ನಿಮಗೆ ಅಡ್ವಾನ್ಸ್ ಆಗಿ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿ ಪ್ರಿಪ್ರೇಶನ್ ಇರಬೇಕು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದಂತ ವಿಡಿಯೋ ಇದಾಗುತ್ತೆ ವಿಡಿಯೋ ಕೊನೆ ತನಕ ನೋಡಿ ಕೊನೆ ತನಕ ನೋಡಿದ್ರೆ ಮಾತ್ರ ಮಾಹಿತಿ ಗೊತ್ತಾಗುತ್ತೆ ಇನ್ನ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಈ ಎರಡ್ ಸಾವಿರದ ಇಪ್ಪತ್ತಾರನೇ ಇಷ್ಟ ಕೆಲವು ಗ್ರಹಗಳ ಬದಲಾವಣೆಗಳನ್ನ ನಾವಿಲ್ಲಿ ನೋಡಬೇಕಾಗತ್ತೆ ನೋಡಿ ಗುರು ಜೂನ್ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಇನ್ನು ಇಪ್ಪತ್ತಾರು ಅಕ್ಟೋಬರ್ ಗುರು ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಾರೆ ಡಿಸೆಂಬರ್ ತಿಂಗಳಲ್ಲಿ ಗುರು ವಕ್ರಿಯನಾಗುವಂಥದ್ದು ಇನ್ನು ಈ ಶನಿ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು ಇನ್ನು ರಾಹು ಎರಡ್ ಸಾವಿರದ ಇಪ್ಪತ್ತಾರ ಆರಂಭದಲ್ಲಿನೇ ನಿಮ್ಮ ರಾಶಿಯಲ್ಲಿ ಇರ್ತಾರೆ ಡಿಸೆಂಬರ್ ನಾಲ್ಕನೇ ತಾರೀಕಿಗೆ ನಿಂದ ಐದನೇ ತಾರೀಕಿಗೆ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ ಅವಾಗ ಹದಿನೆಂಟು ತಿಂಗಳು ಅಲ್ಲೇ ಸ್ಥಿತನಾಗಿರ್ತಾರೆ ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಪ್ರಾರಂಭದಿಂದನೇ ಕೇತು ಸಿಂಹರಾಶಿಯಲ್ಲಿರ್ತಾರೆ ತದನಂತರ ನಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಇದು ಒಂದಿಷ್ಟು ಗ್ರಹಗಳ ಬದಲಾವಣೆ ಈ ಗ್ರಹಗಳ ಬದಲಾವಣೆ ಪರಿಣಾಮಗಳು ನಿಮ್ಮ ಜೀವನದ ಮೇಲೆ ಯಾವ ತರ ಬೀರುತ್ತವೆ ಅನ್ನುವಂಥದ್ರ ಬಗ್ಗೆ ಈಗ ಮೊದಲಿಗೆ ನಾವು ವೃತ್ತಿ ಜೀವನದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳೋಣ ನಿಮ್ಮ ವೃತ್ತಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರಂಭದಲ್ಲಿ ನಿಧಾನವಾಗಿ ಕಂಡು ಬಂದರೂ ಕೂಡ ಆಮೇಲೆ ನಿಮಗೆ ಅದು ರಿಕವರಿ ಆಗುವಂತಹ ಸಾಧ್ಯತೆಗಳು ಕಂಡು ಇನ್ನು ಈ ವರ್ಷದ ಆರಂಭದಲ್ಲಿ ಅನೇಕ ಸವಾಲುಗಳು ಅನೇಕ ಪ್ರಶ್ನೆಗಳು ನಿಮ್ ಮುಂದೆ ಇರ್ತವೆ ಅದಕ್ಕೆ ತಾಳ್ಮೆಯಿಂದ ಕಠಿಣವಾದ ಪರಿಶ್ರಮದಿಂದ ಅದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ ಇದನ್ನು ಇಟ್ಕೋಬೇಕು ಇನ್ನು ವರ್ಷದ ದ್ವಿತೀಯಾರ್ಧದಲ್ಲಿ ಒಳ್ಳೆ ಫಲಿತಾಂಶ ಸಿಗುತ್ತೆ ವೃತ್ತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತವೆ ನಿಮ್ಮ ಕೌಶಲ್ಯಗಳನ್ನ ಬಲಪಡಿಸತಕ್ಕಂಥದ್ದ ಪ್ರಯತ್ನವನ್ನ ನೀವಿಲ್ಲಿ ಇಲ್ಲಿ ಮಾಡಬೇಕಾಗತ್ತೆ ದೀರ್ಘಕಾಲೀನ ಗುರಿಗಳ ಬಗ್ಗೆ ಗಮನ ಹರಿಸ್ಬೇಕು ಭವಿಷ್ಯತ್ತಿನಲ್ಲಿ ಪ್ರೆಸೆಂಟ್ ಇರತಕ್ಕಂತದ್ದು ಯಾವ ರೀತಿ ಗಮನ ಹರಿಸ್ತೀರೋ ಭವಿಷ್ಯತ್ತಿನ ಬಗೆಗಿನ ಅಷ್ಟೇ ಜಾಗರೂಕತೆಯಿಂದ ಜವಾಬ್ದಾರಿಯಿಂದ ಗಮನವನ್ನು ಹರಿಸಬೇಕಾಗುತ್ತೆ ಇನ್ನು ಪ್ರೀತಿ ಮತ್ತು ಸಂಬಂಧಗಳ ಬಗ್ಗೆ ಯಾವ ಈ ರೀತಿ ಇದೆ ಈ ವರ್ಷದಲ್ಲಿ ಅಂತ ನೋಡಿದ್ರೆ ನೋಡಿ ಸಂಬಂಧಗಳು ಈ ವರ್ಷ ಮಿಶ್ರ ಫಲಿತಾಂಶಗಳನ್ನ ತಂದು ಕೊಡ್ತವೆ ಕುಟುಂಬದ ಸದಸ್ಯರೊಂದಿಗೆ ಕೆಲವು ಭಿನ್ನಾಭಿಪ್ರಾಯಗಳಿರ್ತವೆ ಇರ್ತವೆ ಎಷ್ಟೇ ಒಳ್ಳೇದು ಮಾಡಿದ್ರು ಕೆಲವೊಂದು ಸಂದರ್ಭದಲ್ಲಿ ಕದನ ಕಲಹಗಳು ಚಿಕ್ಕ ಪುಟ್ಟ ವೈಮನಸ್ಸುಗಳು ಇರ್ತವೆ ಆದ್ರೆ ಯಾವ್ದು ದೊಡ್ಡವಲ್ಲ ಅನ್ನುವಂಥದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಇವೆಲ್ಲ ನೀವು ಸವಾಲುಗಳು ಸಮಾಧಾನವಾಗಿ ಇದನ್ನು ಸ್ವೀಕರಿಸಬೇಕು ಪರಸ್ಪರ ತಿಳುವಳಿಕೆ ಇರಬೇಕು ತಾಳ್ಮೆ ಇರಬೇಕು ಸಮಯ ಪ್ರಜ್ಞೆ ಇರಬೇಕು ಸಮಸ್ಯೆಗಳನ್ನ ಆಗಿಂದ ಹಾಗೆ ನಿವಾರಿಸಬೇಕು ಅಂದಾಗ ಮಾತ್ರ ಈ ಪ್ರೀತಿ ಸಂಬಂಧಗಳಲ್ಲಿ ಪತಿ ಪತ್ನಿಯರಲ್ಲಿರುವಂತಹ ಪ್ರೇಮಿಗಳ ಮಧ್ಯದಲ್ಲಿರುವಂತಹ ಬಂಧುಗಳಲ್ಲಿ ಕೆಲ ಸಮಸ್ಯೆಗಳು ಸರಿ ಆಗ್ತವೆ ಅನ್ನುವಂಥದ್ದು ಇಟ್ಕೋಬೇಕಾಗತ್ತೆ ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಈ ವರ್ಷ ಹೇಗಿದೆ ಅನ್ನುವಂಥದ್ರ ಬಗ್ಗೆ ನೋಡಿದ್ರೆ ನೋಡಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ಯಾಕಂತಂದ್ರೆ ಈ ಸಣ್ಣ ಪುಟ್ಟ ಆರೋಗ್ಯದಂತಹ ಸಮಸ್ಯೆಗಳು ಆ ಸ್ವಲ್ಪ ನಿಯಮಿತವಾಗಿರತಕ್ಕಂತ ವ್ಯಾಯಾಮ ಒಳ್ಳೆ ಆಹಾರ ಪದ್ಧತಿ ಮತ್ತೆ ಒಳ್ಳೆ ನಿದ್ದೆಯನ್ನು ರೂಢಿಸ್ಕೋಬೇಕು ಮತ್ತೆ ದೇಹಕ್ಕೆ ದಣಿವಾಗದೇ ಇರುವಂತಹ ರೀತಿಯಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಬೇಕು ಸುಮ್ನೆ ಅನವಶ್ಯಕವಾಗಿ ನಿದ್ದೆ ಕಾಯುವಂಥದ್ದು ಹೆವಿ ಸ್ಟ್ರೆಸ್ ಅನ್ನ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಳ್ಳುವಂಥದ್ದು ನಿಮಗೇನಾದ್ರು ಒಂದು ಮೂವತ್ತೈದರಿಂದ ನಲವತ್ ವರ್ಷ ದಾಟಿದ್ರೆ ಬಿ ಪಿ ಅಂತ ಸಮಸ್ಯೆಗಳು ಬಾಧಿಸ್ಬಿಡ್ತವೆ ಈಗಿನ ಆಹಾರ ಪದ್ಧತಿಗೆಲ್ಲ ಚಿಕ್ಕ ವಯಸ್ಸಿನಲ್ಲೇನೆ ಇಂತಹ ಬ್ಲಡ್ ಪ್ರೆಷರ್ ಅಂತ ಸಮಸ್ಯೆಗಳು ಆ ಮಧುಮೇಹದಂತಹ ಸಮಸ್ಯೆಗಳು ಬರ್ತಾ ಇದಾವೆ ಹಾಗಾಗಿ ನೀವು ಟೆನ್ಷನ್ ತಗೋಬಾರ್ದು ನಿಮಗೆ ಅಂತ ಸಮಸ್ಯೆಗಳು ಇಲ್ದೇ ಇದ್ರೂ ಕೂಡ ಅಂತ ಸಮಸ್ಯೆಗಳು ಬರದೇ ಇರೋ ರೀತಿಯಲ್ಲಿ ತಡಿಬೇಕು ಅದನ್ನ ತಡ್ಕೊಳ್ಳೋದು ಹೇಗೆ ಅನ್ನೋಂಥದ್ರ ಬಗ್ಗೆ ಸ್ವಲ್ಪ ಯೋಗ ಧ್ಯಾನ ವಾಕಿಂಗು ವ್ಯಾಯಾಮ ಒಳ್ಳೆ ನಿಯಮಿತವಾದ ಆಹಾರ ಶುದ್ಧವಾದ ಆಹಾರ ಈ ರೀತಿ ಸ್ವಲ್ಪ ಬೇಸಿಕ್ ಆದ ಎಚ್ಚರಿಕೆ ಇಟ್ಕೊಂಡ್ಬಿಟ್ರೆ ಸಾಕು ನಿಮ್ಮ ಆರೋಗ್ಯ ತುಂಬಾ ಹೆವಿ ಆಗಿರುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು ಇನ್ನು ನಿಮ್ಮ ಆ ಜೀವನದಲ್ಲಿ ಯಾವೆಲ್ಲ ಆ ಒಳ್ಳೆ ಒಳ್ಳೆ ತಿಂಗಳು ಬರ್ತವೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅದ್ಭುತವಾದ ತಿಂಗಳು ಯಾವುವು ಒಳ್ಳೆ ತಿಂಗಳು ಎಷ್ಟು ಫಲ ಸಿಗ್ತವೆ ನಿಮಗೆ ಯಾವ್ಯಾವ ತಿಂಗಳಲ್ಲಿ ಏನೆಲ್ಲ ಮಾಡಬಹುದು ಅಡ್ಡ ಇನ್ನು ಆಮೇಲೆ ನಿಮಗೆ ಇರುವಂತ ಸಲಹೆಗಳು ಏನು ಏನು ಸಲಹೆಯನ್ನ ಈ ವರ್ಷದಲ್ಲಿ ಇದೆ ನಿಮಗೆ ಅನ್ನುವಂಥದ್ರ ಬಗ್ಗೆ ಖಂಡಿತ ತಿಳ್ಸೋಣ ಅದನ್ನ ಮುಂದಿನ ವಿಷಯ ತಿಳಿಸೋದ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ ನಿಮಗೋಸ್ಕರ ಬಹಳ ಅದ್ಭುತವಾದ ವಿಡಿಯೋ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ವೀಕ್ಷಕರೇ ನೀವು ಇನ್ನು ನಿಮ್ಮ ಜಾತಕ ಭರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಆ ಇದು ಹಿಂದಿಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆ ಬಿ ಪ್ರಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಈಗ್ಲೇ ನಂಬಿಕೆ ವಿಶ್ವಾಸದಿಂದ ತರಿಸ್ಕೊಳ್ಳಿ ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮಿಥುನ ರಾಶಿಯವರಿಗೆ ಈ ವೃತ್ತಿ ಜೀವನವನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಸ್ವಲ್ಪ ನಿಮ್ಮ ಕೌಶಲ್ಯಗಳನ್ನ ಅಳವಡಿಸ್ಕೊಳ್ತಕ್ಕಂಥದ್ದು ಒಳ್ಳೇದು ಆ ಈ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಫಲಗಳು ನಿಮಗೆ ಸಿಗುವಂತ ಸಾಧ್ಯತೆಗಳಿದೆ ಇಲ್ಲಿ ಒಂದು ಗುರು ಗುರುಗ್ರಹದ ಒಂದು ಸ್ಥಾನ ನಿಮ್ಮ ಜೀವನದಲ್ಲಿ ಧನಾತ್ಮಕವಾಗಿರತಕ್ಕಂತ ಬದಲಾವಣೆಗಳನ್ನ ತರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಈ ಜೂನ್ ಏಪ್ರಿಲ್ ಮೇ ಸ್ಟಾರ್ಟ್ ಆಗ್ಬಿಡುತ್ತೆ ನಿಮಗೆ ಇನ್ನು ಈ ಉದ್ಯೋಗದಲ್ಲಿ ಬಡ್ತಿ ಅಥವಾ ಹೊಸ ಅವಕಾಶಗಳು ನಿಮಗೆ ಸಿಗುವಂತದ್ದು ಇನ್ನು ವ್ಯಾಪಾರದಲ್ಲಿ ಬಹಳಷ್ಟು ಲಾಭ ಮತ್ತು ಉತ್ತಮವಾಗಿರತಕ್ಕಂತ ಸಮಯ ಆಗಿರುತ್ತೆ ಉದ್ಯೋಗ ಮತ್ತು ಮಾನಸಿಕ ಸ್ಥಿತಿಗಳಲ್ಲಿ ಕೂಡ ನೀವು ಉತ್ತಮವಾದಂತ ಫಲಗಳನ್ನ ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು ಇನ್ನು ನಿಮಗೆ ಅದ್ಭುತವಾದ ಇನ್ನು ಜೂನ್ ಮತ್ತು ಜುಲೈ ಜೂನ್ ಮತ್ತು ಜುಲೈ ಅದ್ಭುತವಾಗಿರ್ತಕ್ಕಂಥ ತಿಂಗಳು ನೋಡಿ ಜೂನ್ ಮತ್ತು ಜುಲೈನಲ್ಲಿ ಶುಕ್ರ ಮತ್ತು ಬುಧ ಗ್ರಹದ ಸಂಚಾರದಿಂದಾಗಿ ನಿಮ್ಮ ಸಂಬಂಧಗಳೇನಾಗುತ್ತೆ ಸ್ವಲ್ಪ ಪಡ್ತವೆ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗುವಂತ ಸಾಧ್ಯತೆಗಳಿದೆ ಇನ್ನು ಈ ಕಲಾತ್ಮಕ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವರಿಗೆ ಇದು ಯಶಸ್ಸನ್ನ ತರ್ತಾ ಇರ್ತಕ್ಕಂತ ಸಮಯ ಹೊಸ ಯೋಜನೆಗಳನ್ನ ಆರಂಭಿಸ್ಲಿಕ್ಕೆ ಈ ಅವಧಿ ಬಹಳ ಉತ್ತಮವಾಗಿರ್ತಕ್ಕಂತ ಅವಧಿ ಏನನ್ನಾದ್ರೂ ನೀವು ಹೊಸದನ್ನ ಯೋಜನೆಯನ್ನ ರೂಪಿಸ್ತಾ ಇದೀರಿ ಅಂತಂದ್ರೆ ಖಂಡಿತವಾಗ್ಲು ಈ ಜೂನ್ ಜುಲೈ ತಿಂಗಳಲ್ಲಿ ಪ್ರಯತ್ನ ಪಟ್ರೆ ತುಂಬಾ ಚೆನ್ನಾಗಿರತಕ್ಕಂತ ಫಲ ನಿಮಗೆ ಸಿಗುತ್ತೆ ಇನ್ನು ಮತ್ತು ಎರಡು ಅದೃಷ್ಟ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ಅಕ್ಟೋಬರ್ ಮತ್ತು ನವೆಂಬರ್ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಸುಧಾರಿಸ್ತದೆ ಹಣಕಾಸಿನ ಮೂಲ ದ್ವಿಗುಣಗೊಳ್ಳುವಂಥದ್ದು ಅನಿರೀಕ್ಷಿತವಾಗಿರತಕ್ಕಂಥ ಮೂಲಗಳಿಂದ ನಿಮಗೆ ಹಣ ಬರುತ್ತೆ ಹೂಡಿಕೆಗಳಿಗೆ ಉತ್ತಮವಾಗಿರತಕ್ಕಂಥ ಒಂದು ಸಮಯ ಅಂತ ಹೇಳ್ಬೋದು ನಿಮ್ಮ ಸಾಮಾಜಿಕವಾಗಿರತಕ್ಕಂಥ ಜೀವನದಲ್ಲಿ ಬಹಳಷ್ಟು ಸಕ್ರಿಯವಾಗಿರತಕ್ಕಂಥದ್ದು ನಿಮ್ಮ ಹೊಸ ಪರಿಚಯಗಳು ಬಹಳಷ್ಟು ಪ್ರಜೋ ಪ್ರಯೋಜನಕಾರಿ ಆಗುವಂತಹ ಸಾಧ್ಯತೆಗಳು ಈ ಒಂದು ಹಂತದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ನಿಮಗೆ ಈ ವರ್ಷದಲ್ಲಿ ಎಚ್ಚರಿಕೆ ಅಂತ ತಗೊಳ್ಳಿ ಅಥವಾ ಪರಿಹಾರ ಅಂತ ತಗೊಂಡಿರು ಕೂಡ ನಿಮಗೆ ಬಹಳಷ್ಟು ಒಳ್ಳೆ ಫಲ ಸಿಗತ್ತೆ ಆ ಪರಿಹಾರಗಳ ಪ್ರಭಾವ ಯಾವ ರೀತಿ ಇದೆ ಈ ವರ್ಷದಲ್ಲಿ ನೋಡಿ ಬುಧ ಗ್ರಹದ ಪ್ರಭಾವ ನಿಮ್ಮ ರಾಶಿಯ ಅಧಿಪತಿ ಬುಧ ಗ್ರಹ ಬುಧ ಗ್ರಹದ ಅನುಗ್ರಹ ಪಡೆಯಲಿಕ್ಕೆ ನೀವು ಪ್ರತಿದಿನ ಬೆಳಿಗ್ಗೆ ಬುಧ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆ ಫಲಗಳು ನಿಮಗೆ ಸಿಗುವಂಥದ್ದು ಇದ್ರ ಬಗ್ಗೆ ಬಹಳ ಗಮನವನ್ನು ಹರಿಸ್ಬೇಕಾಗತ್ತೆ ಹಸಿರು ಬಣ್ಣದ ಬಳಕೆಯನ್ನ ಮಾಡ್ಕೋಬೇಕಾಗತ್ತೆ ಬುಧನಿಗೆ ಹಸಿರು ಬಣ್ಣ ಪ್ರಿಯವಾಗಿರ್ತಕ್ಕಂಥದ್ರಿಂದ ಈ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸುವಂಥದ್ದು ಹೆಚ್ಚಾಗಿ ಹಸಿರನ್ನ ರೂಢಿಸ್ಕೋಬೇಕು ಗಾಢವಾದ ಹಸಿರಂತಲ್ಲ ಸ್ವಲ್ಪ ಶೇಡ್ ಆತರ ಇರ್ಲಿ ಇರಲಿ ನಿಮ್ಮ ಸ್ವಲ್ಪ ಬಹಳ ಒಳ್ಳೆ ಫಲಗಳು ಈ ಹಸಿರು ಬಣ್ಣದ ಬಳಕೆಯಿಂದ ನಿಮಗೆ ಸಕಾರಾತ್ಮಕ ಶಕ್ತಿಯನ್ನ ತರುವಂತಹ ಸಾಧ್ಯತೆಗಳು ಜೊತೆಗೆ ಗಣೇಶನ ಪೂಜೆ ಮಾಡುವಂಥದ್ದು ಬುಧವಾರ ಗಣೇಶನಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು ಆ ಆ ಕಾರಣದಿಂದ ಬುಧವಾರ ದಿವಸ ಗಣೇಶನನ್ನ ಪ್ರಾರ್ಥನೆ ಮಾಡುವಂಥದ್ದು ಪ್ರತಿ ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು ಮತ್ತೆ ಪೂಜೆ ಸಲ್ಲಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಇನ್ನು ಹಸುವಿಗೆ ಪ್ರತಿ ಬುಧವಾರ ಹಸುವಿಗೆ ಹುಲ್ಲನ್ನ ನೀಡುವಂಥದ್ದು ಹಸುವಿನ ಆರೈಕೆಯನ್ನ ಮಾಡುವಂಥದ್ರಿಂದ ಬಹಳ ಒಳ್ಳೆ ಫಲ ನಿಮಗೆ ಸಿಗುವಂಥದ್ದು ಇನ್ನು ಈ ನಿಮ್ ಕೈಲಿ ಆಯ್ತು ಅಂತಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಹಸಿರು ಬಣ್ಣದ ವೇಲು ಅಥವಾ ಬಟ್ಟೆಗಳು ಪುಸ್ತಕಗಳು ಅಥವಾ ಆ ಇತರ ಅಧ್ಯಯನ ಮಾಡಲಿಕ್ಕೆ ಕೆಲ ಸಾಮಗ್ರಿಗಳನ್ನ ನೀಡುವಂಥದ್ದು ಬಹಳಷ್ಟು ಒಳ್ಳೆ ಫಲಗಳು ನಿಮಗೆ ಸಿಗುತ್ತೆ ಸಿಂಪಲ್ ಆಗಿರತಕ್ಕಂಥ ಪರಿಹಾರಗಳಿದಾವೆ ಅದನ್ನ ಮನಸ್ಸಿನ ಮೇಲೆ ತಗೊಂಡು ನೀವು ಮಾಡಿದ್ರೆ ಖಂಡಿತ ಒಳ್ಳೆ ಫಲ ನಿಮಗೆ ಸಿಗುತ್ತೆ ಈ ಈ ಟೋಟಲ್ ಈ ವರ್ಷದಲ್ಲಿ ನಿಮಗೆ ಅದ್ಭುತವಾಗಿರತಕ್ಕಂತ ಫಲಗಳು ಆದ್ರೆ ಅಷ್ಟೇ ಚಾಲೆಂಜ್ ಇದಾವೆ ಆ ಚಾಲೆಂಜ್ ಗಳನ್ನ ನಿಭಾಯಿಸೋದಕ್ಕೆ ಪರಿಹಾರಗಳು ಇದಾವೆ ಆ ಪರಿಹಾರಗಳನ್ನ ಸಂತೋಷವಾಗಿ ಆತ್ಮತೃಪ್ತಿಯಿಂದ ಆತ್ಮ ಒಂದು ಶುದ್ಧವಾಗಿಟ್ಕೊಂಡು ಮನುಶುದ್ಧವಾಗಿ ಇಟ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಈ ಪರಿಹಾರಗಳನ್ನು ಮಾಡಿದ್ರೆ ನಿಮಗಿರ್ತಕ್ಕಂತ ಸವಾಲುಗಳು ನಿವಾರಣೆ ಆಗುತ್ತೆ ಮಾಡುವಂತ ಕಾರ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಸವಾಲುಗಳ ಮಧ್ಯದಲ್ಲಿಯೇ ಸಕ್ಸಸ್ ಕಾಣೋದಿದೆಯಲ್ಲ ಆ ಆ ಸಕ್ಸಸ್ ತುಂಬಾ ಸಂತೋಷವನ್ನ ತಂದು ಕೊಡುತ್ತೆ ಆ ಸಕ್ಸಸ್ ನಿಮಗೆ ಸಿಗಲಿ ಸಿಗಲಿ ಜೊತೆಗೆ ಆ ನಿಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರು ಎರಡ್ ಸಾವಿರದ ಇಪ್ಪತ್ತಾರರ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ತಿಳ್ಕೊಳ್ಳಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತೂ ಎರಡ್ ಸಾವಿರದ ಇಪ್ಪತ್ತಾರು ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತ